ಯೋಗಾಸನಗಳ ಬಗ್ಗೆ ಜನರು ಏನೆಲ್ಲ ತಿಳಿದುಕೊಂಡಿರ್ತಾರೆ ಅಂದ್ರೆ, ತುಂಬಾ ದಿನಗಳಿಂದ ಸಾಧನೆ ಮಾಡುವವರೇ ಯೋಗಾಸನಗಳನ್ನ ಮಾಡಬಹುದು, ವಯಸ್ಸು ಜಾಸ್ತಿ ಆದಂತೆ ಯೋಗಾಸನಗಳನ್ನ ಮಾಡಲು ಸಾಧ್ಯವಿಲ್ಲ, ಅಥವಾ ದೊಡ್ಡ ದೊಡ್ಡ ಆಸನಗಳನ್ನ ಮಾಡಿದರೆ ಮಾತ್ರ ಅದರಿಂದ ಪ್ರಯೋಜನ, ಇಲ್ಲ ಅಂದ್ರೆ ಪ್ರಯೋಜನವಿಲ್ಲ ಎಂದೆಲ್ಲ ತಪ್ಪು ಕಲ್ಪನೆಗಳನ್ನ ಮಾಡಿಕೊಂಡಿರ್ತಾರೆ. ನಿಜವಾಗಿಯೂ ಆ ರೀತಿ ಇಲ್ಲ. ಯೋಗಾಸನಗಳನ್ನ ಯಾರು ಬೇಕಾದರೂ ಮಾಡಬಹುದು. ಕೆಳಗೆ ಕುಳಿತುಕೊಳ್ಳಲಾಗದಿದ್ದವರು ಕುರ್ಚಿಯ ಮೇಲೆ ಕುಳಿತು ಮಾಡಬಹುದು, ಅಥವಾ ನಿಂತುಕೊಂಡು ಮಾಡಬಹುದು, ಅಥವಾ ಮಂಚದ ಮೇಲೆ ಮಲಗಿ ಕೂಡ ಯೋಗಾಸನಗಳನ್ನ ಮಾಡಬಹುದು. ಇವತ್ತಿನ ಸಂಚಿಕೆಯಲ್ಲಿ ನಾವು ಇದೇ ರೀತಿಯ ಸುಲಭವಾಗಿ ಯಾರು ಬೇಕಾದರೂ ಮಾಡಬಹುದಾದಂತ ಕೆಲವು ಯೋಗಾಸನಗಳನ್ನ ತಿಳಿದುಕೊಳ್ಳೋಣ.
ಈಗ ತ್ರಿಕೋನಾಸನವನ್ನ ಮಾಡೋಣ. ಅದಕ್ಕೆ ಬಲಗಾಲನ್ನ ಮುಂದೆ ಹಾಕಿ ಸ್ವಲ್ಪ ಬಲಗಡೆಗೆ ತಿರುಗಿಸ್ಬೇಕು ಕಾಲನ್ನ. ಎರಡು ಕೈಯನ್ನ ಇಷ್ಟು ಮೇಲೆತ್ತಿ ಬಲಗೈಯನ್ನ ಕೆಳಗೆ, ಎಡಗೈ ಮೇಲೆ, ಮೇಲಿನ ಕೈಯನ್ನ ನೋಡ್ಬೇಕು. Normal breathing, relax. ಈಗ ಎಡಗಡೆಗೆ. ತ್ರಿಕೋನಾಸನ ಇದು ತುಂಬಾ ಸುಲಭವಾದ, ಸಾಮಾನ್ಯವಾಗಿ ಎಲ್ಲರೂ ಮಾಡಬಹುದಾದಂತಹ ಆಸನ. ಇದು ಎದೆ, ಸೊಂಟ, ಹೊಟ್ಟೆ, ಕೈ, ಕಾಲು ಇವುಗಳ ಸ್ನಾಯುಗಳನ್ನ ಬಲಪಡಿಸುತ್ತೆ. ಮುಂದಿನ ಅಭ್ಯಾಸಗಳನ್ನ ಮಾಡುವ ಮೊದಲು ಇದನ್ನ ಮಾಡಿಕೊಂಡು ಮುಂದಿನ ಅಭ್ಯಾಸಗಳನ್ನ ಮಾಡಿದರೆ ಇದರಿಂದ ಏಕಾಗ್ರತೆ ಹೆಚ್ಚಾಗಿ ಮುಂದಿನ ಆಸನಗಳನ್ನ ಸುಲಭವಾಗಿ ಮಾಡಬಹುದು.
ಈಗ ನೀವು ನೋಡಿದ್ರಲ್ವಾ, ಈ ರೀತಿಯ ಸುಲಭವಾದ ಆಸನಗಳನ್ನ ಯಾರು ಬೇಕಾದರೂ ಮಾಡಿ ಆರೋಗ್ಯವನ್ನ ಹೆಚ್ಚು ಮಾಡಿಕೊಳ್ಬಹುದು. ಇದೇ ರೀತಿಯ ಸುಲಭವಾದ ಆಸನಗಳು ಅಥವಾ ಬೇರೆ ಬೇರೆ ರೀತಿಯ ಆಸನಗಳನ್ನ ಮುಂದಿನ ಸಂಚಿಕೆಗಳಲ್ಲೂ ಕೂಡ ನಾವು ನೋಡೋಣ. ಅಲ್ಲಿವರೆಗೆ ನಮಸ್ಕಾರ.